ನಟ ವಿಜಯ ರಾಘವೇಂದ್ರ ಕಡೆಯಿಂದ ಈಗ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ಅದುವೇ ಇವರ ಒಂದು ಅದ್ಭುತವಾದಂತಹ ನೆಕ್ಸ್ಟ್ ಮುಂದಿನ ಚಿತ್ರ ರಿಲೀಸ್ ಆಗ್ತಾ ಇದೆ. ಎಸ್ ಹೌದು, ವಿಜಯ ರಾಘವೇಂದ್ರ ಅವರು ಮುಂದಿನ ಸಿನಿಮಾದಲ್ಲಿ ನಡೆಸ್ತಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಈ ವರ್ಷ ಈಗ ಒಂದು ಸಿನಿಮಾ ರಿಲೀಸ್ ಆಗ್ತಿದೆ. ಹೆಸರು ಸ್ವಪ್ನ ಮಂಟಪ ಅಂತ. ಜುಲೈ ಇಪ್ಪತ್ತೈದನೇ ತಾರೀಕು ಈ ಒಂದು ಸಿನಿಮಾ ರಿಲೀಸ್ ಆಗ್ತಿದೆ. ಈ ಒಂದು ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ವಿಜಯ ರಾಘವೇಂದ್ರ ನಟಿಸಿದ್ದಾರೆ. ಇವರಿಗೆ ಜೋಡಿಯಾಗಿ ರಂಜಿನಿ ರಾಘವನ್, ಕನ್ನಡತಿ ಖ್ಯಾತಿಯ ರಂಜಿನಿ ಅವರು ನಟಿಸಿದ್ದಾರೆ. ಬಹಳಷ್ಟು ವಿಶೇಷವಾಗಿ ಒಂದು ಸಿನಿಮಾವನ್ನ ಚಿತ್ರೀಕರಣ ಮಾಡಿದ್ದಾರೆ. ಬರ್ಗು ರಾಮಚಂದ್ರಪ್ಪ ಅವರ ಒಂದು ಕತೆ ಆಧಾರಿತ ಒಂದು ಸಿನಿಮಾ ಇದಾಗಿರುತ್ತೆ. ಬಹಳಷ್ಟು ಆ ಕಥೆಯು ಕೂಡ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಶೂಟಿಂಗ್ ಕೂಡ ತುಂಬಾ ಚೆನ್ನಾಗಿ ನಡೆದಿದೆ. ಸಾಕಷ್ಟು ರೀತಿಯಲ್ಲಿ ಒಂದು ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು ಮಾಡಿರುವಂತಹ ಕತೆ. ವಿಜಯ ರಾಘವೇಂದ್ರ ಅವ್ರು ಯಾವಾಗ್ಲೂ ಕೂಡ ಒಳ್ಳೊಳ್ಳೆ ಕತೆಗಳನ್ನ ಆಯ್ಕೆ ಮಾಡ್ಕೋತಾರೆ. ಮತ್ತೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಇದಾಗಿರುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ಜುಲೈ ಇಪ್ಪತ್ತೈದನೇ ತಾರೀಕು ರಾಜ್ಯಾದ್ಯಂತ ಥಿಯೇಟರ್ಸ್ ಗಳಲ್ಲಿ ಒಂದು ಸಿನಿಮಾ ಬರ್ತಾ ಇದೆ. ಕನ್ನಡ ಸಿನಿಮಾವನ್ನ ಥಿಯೇಟರ್ ನಲ್ಲೇ ನೋಡ್ಬೇಕು, ಬೆಳೆಸ್ಬೇಕು. ನೀವು ಕೂಡ ನೋಡ್ತೀರಾ. ವಿಜಯ ರಾಘವೇಂದ್ರ ಅವರ ಮುಂದಿನ ಸಿನಿಮಾ ಇದಾಗಿರುತ್ತೆ. ಇದಾದ ಬಳಿಕ ರಿಪ್ಪನ್ ಸ್ವಾಮಿ ಅಂತ ಅದು ಕೂಡ ಅತಿ ಶೀಘ್ರದಲ್ಲೇ ರಿಲೀಸ್ ಕೂಡ ಆಗಲಿದೆ. ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ವಿಜಯ ರಾಘವೇಂದ್ರ ಮಾಡ್ತಾ ಇದ್ದಾರೆ.